ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ವಿಚಾರವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ರೀಸೆಂಟ್ ಆಗಿ ನಮ್ಮ ಕೆಲವು ವ್ಯೂವರ್ಸ್ ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಾನು ಈ ಹಿಂದೆ ಕೂಡ ಈಗಾಗಲೇ ಈ ಕಾನ್ಸೆಪ್ಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಆಗಾಗ ಮಧ್ಯದಲ್ಲಿ ವಿಡಿಯೋಗಳನ್ನ ಕವರ್ ಮಾಡುವಾಗ ಬ್ರೀಫ್ ಆಗಿ ಹೇಳಿದ್ದೀನಿ ಕೂಡ. ಆದ್ರೆ ಪದೇ ಪದೇ ಫ್ರೀಕ್ವೆಂಟ್ ಆಗಿ ಈ ತರದ ಪ್ರಶ್ನೆಗಳು ಬರ್ತಾ ಇರುತ್ತವೆ. ಹಾಗಾಗಿ ಒಂದು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡೋಣ ಅಂತ ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ವಿಚಾರ ಏನು ಅಂತಂದ್ರೆ, ತುಂಬಾ ಜನರ ಪ್ರಶ್ನೆ, ಒಂದು ಸ್ಟಾಕ್ ಅಲ್ಲಿ ಮ್ಯಾಕ್ಸಿಮಮ್ ನಾವು ಎಷ್ಟು ಇನ್ವೆಸ್ಟ್ ಮಾಡಬಹುದು ಅಂತ. ಹಾಗೆ ಇನ್ನು ಕೆಲವರ ಪ್ರಶ್ನೆ, ನಾವು ಎಷ್ಟು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ನಾನು ಈ ಎರಡು ಪ್ರಶ್ನೆಗಳಿಗೂ ಕೂಡ ಹಿಂದೆ ಹಲವು ವಿಡಿಯೋಗಳಲ್ಲಿ ಉತ್ತರವನ್ನು ಕೊಟ್ಟಿದ್ದೇನೆ. ಹಾಗೆ ಎಷ್ಟು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಹಿಂದೆ ಒಂದು ಸಪರೇಟ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ. ಇದರಲ್ಲೂ ಕೂಡ ಅದರ ಬಗ್ಗೆ ಕೂಡ ಒಂದಷ್ಟು ಬ್ರೀಫ್ ಆಗಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಹಾಗಾದ್ರೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಉದಾಹರಣೆಗಾಗಿ ಕೆಲವು ಸ್ಟಾಕ್ಗಳನ್ನು ಕೂಡ ನಾನು ತಗೊಳ್ಬಹುದು. ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ಈ ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಪ್ರಶ್ನೆ ಅಂತಂದ್ರೆ ಅಸೆಟ್ ಅಲೋಕೇಶನ್. ನಾವಿಲ್ಲಿ ಬೇರೆ ಬೇರೆ ಅಸೆಟ್ಗಳ ಬಗ್ಗೆ ಮಾತಾಡ್ತಿಲ್ಲ, ಪ್ಯೂರ್ಲಿ ಈಕ್ವಿಟಿ ಓರಿಯೆಂಟೆಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡ್ತಾ ಇದೀವಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಅಸೆಟ್ಸ್ ಅಂದ್ರೆ ರಿಯಲ್ ಎಸ್ಟೇಟ್ ಇರುತ್ತೆ, bonds, mutual funds, FDs, equity ಇದೆಲ್ಲಾನು ಕೂಡ ಇರುತ್ತೆ. ಬಟ್ ಇಲ್ಲಿ ನಾವು ಮಾತಾಡ್ತಿರೋದು ಜಸ್ಟ್ ಈಕ್ವಿಟಿ ಓರಿಯೆಂಟೆಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತ್ರ. ಸೊ ನಾವು ಈಕ್ವಿಟಿನಲ್ಲಿ ಅಂದ್ರೆ ಶೇರುಗಳಲ್ಲಿ ಇನ್ವೆಸ್ಟ್ ಮಾಡೋದನ್ನ ಹೇಗೆ ಡಿವೈಡ್ ಮಾಡಬೇಕು, ಒಂದು ಸ್ಟಾಕ್ ಅಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅನ್ನೋದು ಹಲವರ ಪ್ರಶ್ನೆ. ಹಾಗೆ ಈ ಪ್ರಶ್ನೆಗೆ ಉತ್ತರ ಏನಿದೆ, ಇದು ಎಲ್ಲೂ ಬರ್ದಿಟ್ಟಿರುವಂತ ರೂಲ್ಸ್ ಅಲ್ಲ. ಬಟ್ ಆಸ್ ಎ ಇನ್ವೆಸ್ಟರ್ಸ್, ಹಲವು ಎಕ್ಸ್ಪೀರಿಯನ್ಸ್ಡ್ ಇನ್ವೆಸ್ಟರ್ಸ್ ಹೇಳೋ ಪ್ರಕಾರ ನಾವು ಸರ್ಟೈನ್ ಪರ್ಸೆಂಟೇಜ್ ಆಫ್ ಅಮೌಂಟ್ ಅನ್ನ ಒಂದ್ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ನಮ್ಮ ಪೋರ್ಟ್ಫೋಲಿಯೋ ಡೈವರ್ಸಿಫೈಡ್ ಆಗಿರ್ಲಿ ಅಂತ. ಒಂದೇ ಸ್ಟಾಕ್ ಕಡೆ ಅಥವಾ ಎರಡು ಮೂರು ಸ್ಟಾಕ್ ಕಡೆ ಅತಿ ಹೆಚ್ಚು ಕಾನ್ಸಂಟ್ರೇಷನ್ ಇರಬಾರ್ದು. ಇನ್ ಕೇಸ್ ಏನಾದರೂ ಹೆಡ್ವಿಂಡ್ಸ್ ಬದಲಾಗಿ ಆ ಪರ್ಟಿಕ್ಯುಲರ್ ಸ್ಟಾಕ್ಗಳಲ್ಲಿ ಏನಾದರೂ ಡೌನ್ ಫಾಲ್ ಬಂದ್ರೆ ನಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಸಾಧ್ಯವಾದಷ್ಟು ಸರ್ಟೈನ್ ಅಮೌಂಟ್ಗೆ ಲಿಮಿಟ್ ಮಾಡಿ ಒನ್ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಒಂದು ಸ್ಟಾಕ್ ಅಲ್ಲಿ ಅತಿ ಹೆಚ್ಚು ಅಂದ್ರೆ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ ನೋಡೋದಾದ್ರೆ 10% ಆಫ್ your portfolio. ಅಂದ್ರೆ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಎಷ್ಟಿರುತ್ತೆ ಅದರಲ್ಲಿ 10%. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ತಗೊಳ್ಳೋದಾದ್ರೆ ನಿಮ್ಮ ಪೋರ್ಟ್ಫೋಲಿಯೋ 10 ಲಕ್ಷದ್ದು ಅಂತ ಇಟ್ಕೊಳ್ಳೋಣ. ಸೊ ನೀವು 10 ಲಕ್ಷವನ್ನ ಇನ್ವೆಸ್ಟ್ ಮಾಡಿದ್ದೀರಿ. ಸೊ ಅದರಲ್ಲಿ 10% ಅಂತಂದ್ರೆ 1 ಲಕ್ಷ. ಅಂದ್ರೆ ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ 1 ಲಕ್ಷಕ್ಕಿಂತ ಜಾಸ್ತಿ ಒಂದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ಇದು ರೂಲ್. ಇನ್ವೆಸ್ಟ್ ಮಾಡಲೇಬಾರ್ದು ಅಂತಲ್ಲ, ನಾವು ಲಿಟ್ಲ್ ಬಿಟ್ ಚೇಂಜಸ್ ಅನ್ನ ಮಾಡ್ಕೊಳ್ಬಹುದು, ಅದನ್ನ ನಾನು ಮುಂದೆ ಹೇಳ್ತೀನಿ. ಹಾಗೆ ಇದು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಎಷ್ಟು ಸ್ಟಾಕ್ ಗಳಿದಾವೆ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ 20 ಶೇರ್ಗಳಿದಾವೆ ಅಂತಂದ್ರೆ ನೀವು ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದಾಗ 10% ಜಾಸ್ತಿ ಆಗುತ್ತೆ, ಅಂದ್ರೆ 1 ಲಕ್ಷ. ನೀವು ಸ್ಟಾಕ್ ವೈಸ್ ನೋಡಿದಾಗ ಅವಾಗ 50,000 ಪರ್ ಸ್ಟಾಕ್ ಆಗ್ಬಿಡುತ್ತೆ. ಬಟ್ ನೀವು ಮೇನ್ ಆಗಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು. ನೀವು 10 ಲಕ್ಷವನ್ನ ಇನ್ವೆಸ್ಟ್ ಮಾಡಿದಿರಿ, ಅದರಿಂದ ಬಂದಿರೋ ರಿಟರ್ನ್ಸ್ ಅನ್ನ ಪಕ್ಕಕ್ಕಿಟ್ಟಿರಿ. ಫಸ್ಟ್ ನೀವು 10 ಲಕ್ಷ ಇನ್ವೆಸ್ಟ್ ಮಾಡಿದಿರಿ, ಅಲ್ಲೊಂದು 14 ಲಕ್ಷ, 15 ಲಕ್ಷ ಆಗಿದೆ ಅಂತಂದ್ರೆ ಓಕೆ, ಆ ರಿಟರ್ನ್ಸ್ ಎಕ್ಸ್ಟ್ರಾ ಇರಲಿ. ಫಸ್ಟ್ ನಾವು ನಮ್ಮ ಬೇಸಿಕ್ ಇನ್ವೆಸ್ಟ್ಮೆಂಟ್ ಏನಿದೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕು. 10% ಅಂತಂದ್ರೆ 1 ಲಕ್ಷ. ಸೊ ನೀವು 1 ಲಕ್ಷಕ್ಕಿಂತ ಜಾಸ್ತಿ ಒಂದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಸೊ ನೀವು ನಿಮ್ಮ 10 ಲಕ್ಷವನ್ನ 10-10% ಆಗಿ ಡಿವೈಡ್ ಮಾಡಿದ್ರೆ ನೀವು 10 ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ನೀವಲ್ಲಿ ಬೇಕಿದ್ರೆ 5 ಸ್ಟಾಕ್ಗಳಲ್ಲಿ ಒಂದೊಂದು ಲಕ್ಷ ಇನ್ವೆಸ್ಟ್ ಮಾಡ್ಬೋದು. ಇನ್ನು ಉಳಿದ ಸ್ಟಾಕ್ಗಳಲ್ಲಿ ಇನ್ನು ಬೇಕಿದ್ರೆ 10 ಸ್ಟಾಕಲ್ಲೂ ಬೇಕಾದ್ರೆ ಇನ್ವೆಸ್ಟ್ ಮಾಡ್ಬೋದು, 15 ಸ್ಟಾಕಲ್ಲೂ ಬೇಕಾದ್ರೆ ಇನ್ವೆಸ್ಟ್ ಮಾಡ್ಬೋದು. ಯಾವುದೋ ಒಂದರಲ್ಲಿ 25,000 ಇನ್ವೆಸ್ಟ್ ಮಾಡ್ಬೋದು, ಇನ್ನೊಂದರಲ್ಲಿ 50 ಮಾಡ್ಬೋದು, ಇನ್ನೊಂದರಲ್ಲಿ 80 ಮಾಡ್ಬೋದು, ಇನ್ನೊಂದರಲ್ಲಿ 1 ಲಕ್ಷ ಮಾಡ್ಬೋದು. ಸೊ ಈ ರೀತಿ ಬೇಕಿದ್ರು ಡಿವೈಡ್ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ಬೋದು, ಅದಕ್ಕೇನು ರೆಸ್ಟ್ರಿಕ್ಷನ್ ಇಲ್ಲ. ಇದು ನೀವೇ ನಿಮಗೆ ಹಾಕೊಳ್ಬೇಕಾಗಿರುವಂತ ರೂಲ್ಸ್. ಯಾಕೆ ಅಂತಂದ್ರೆ ನಾನು ಅವಾಗಲೇ ಹೇಳ್ದಂಗೆ ಡೈವರ್ಸಿಫೈಡ್ ಮಾಡಿಲ್ಲ ಅಂತಂದ್ರೆ ಇನ್ ಕೇಸ್ ಆ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ನೀವು ಜಾಸ್ತಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಆ ಸ್ಟಾಕ್ ಏನಾದರೂ ಡೌನ್ ಆದ್ರೆ ಆಗ ಹೆಚ್ಚು ಅಲೊಕೇಶನ್ ಇದ್ದಾಗ ಓವರ್ ಆಲ್ ಪೋರ್ಟ್ಫೋಲಿಯೋ ಡೌನ್ ಆಗುವಂತ ಸಾಧ್ಯತೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಯಾವುದೋ ಒಂದು ಸ್ಟಾಕ್ ಅಲ್ಲಿ 4 ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂತ ಇಟ್ಕೊಳ್ಳಿ. ಒನ್ ಪರ್ಟಿಕ್ಯುಲರ್ ಸ್ಟಾಕ್ ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ 10 ಲಕ್ಷ, ಒಂದರಲ್ಲೇ 4 ಲಕ್ಷ ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ 40% ವೈಟೇಜ್ ಅನ್ನ ಆ ಸ್ಟಾಕ್ಗೆ ಕೊಟ್ಬಿಟ್ಟಿದ್ರಿ. ಇನ್ ಕೇಸ್ ಆ ಸ್ಟಾಕ್ ಏನಾದರೂ ಸಮಸ್ಯೆಗಳ ಕಾರಣದಿಂದ, ಏನೋ ಇಶ್ಯೂನ ಕಾರಣದಿಂದ 50% ಕ್ರಾಶ್ ಆಗ್ಬಿಡ್ತು, ನಿಮ್ಮ ಪೋರ್ಟ್ಫೋಲಿಯೋ 4 ಲಕ್ಷದಲ್ಲಿ 2 ಲಕ್ಷ ಹೊರಟೋಯ್ತು. ಅದೇ ನೀವು ಬರೀ 1 ಲಕ್ಷ ಇನ್ವೆಸ್ಟ್ ಮಾಡಿದಿರಿ, 50% ಕ್ರಾಶ್ ಆಯ್ತು, ಬರೀ 50,000 ಹೋಯ್ತು. ಸೊ ಹೀಗೆ ಲೆಕ್ಕಾಚಾರ. ಸೊ ಅದನ್ನ ನಾವು ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಮೋರ್ ದನ್ 10% ಎಲ್ಲೂ ಇನ್ವೆಸ್ಟ್ ಮಾಡಬಾರ್ದು ಒಂದೇ ಸ್ಟಾಕ್ ಅಲ್ಲಿ ಅನ್ನೋದು ರೂಲ್ಸ್. ನಮಗೆ ನಾವೇ ಹಾಕೊಂಡು ಫಾಲೋ ಮಾಡಬೇಕಾಗಿರುವಂತ ರೂಲ್ಸ್. ಹಾಗಾದ್ರೆ ಇದನ್ನ ಜಾಸ್ತಿ ಮಾಡ್ಕೊಳ್ಳೇಬಾರ್ದಾ? ಖಂಡಿತ ಮಾಡ್ಕೊಳ್ಬೋದು. ಆದ್ರೆ ಎಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಅನ್ಸುತ್ತೋ ನಿಮಗೆ ಕಂಪನಿ, ಎಲ್ಲಿ ರಿಸ್ಕ್ ಕಡಿಮೆ ಇರುತ್ತೋ, ಆ ಕಂಪನಿಯ ಹಿಸ್ಟ್ರಿ 10, 15, 20 ವರ್ಷ ಇದ್ದು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆಯೋ, ಎಲ್ಲಿ ನಿಮಗೆ ಆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಜಾಸ್ತಿ ನಂಬಿಕೆ ಇದೆಯೋ, ಹಿಂದಿನ ಹಿಸ್ಟ್ರಿ ನೋಡಿದಾಗ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲದೆ ಇರುವಂತ ಮ್ಯಾನೇಜ್ಮೆಂಟ್ ಇದೆಯೋ ಅಂತಹ ಕಡೆ ಬೇಕಿದ್ರೆ 5% ಅಥವಾ 10% ಎಕ್ಸ್ಟ್ರಾ ವೆಯ್ಟೇಜ್ ಅನ್ನ ಕೊಟ್ಟರು ಕೂಡ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಅದೇ ರಿಸ್ಕ್ ಜಾಸ್ತಿ ಇರುವಂತ ಕಡೆ ವೆಯ್ಟೇಜ್ ಅನ್ನ ಜಾಸ್ತಿ ಮಾಡೋದು ಖಂಡಿತ ನಿಮಗೆ ಲಾಸ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಒಂದು ಉದಾಹರಣೆಯನ್ನು ತಗೊಳ್ಳೋದಾದ್ರೆ, ನೀವು ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ, ಫಾರ್ ಎಕ್ಸಾಂಪಲ್ ನಾವು ಯಾವ್ದಾದ್ರು ತಗೊಳ್ಳೋದಾದ್ರೆ ಟೈಟನ್ ಅಂತ ಇಟ್ಕೊಳ್ಳಿ. ಸೊ ಟೈಟನ್ ಶೇರ್ ಟಾಟಾ ಗ್ರೂಪ್ ನ ಕಂಪನಿ. ಸೊ ನೀವು ಟೈಟನ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಅಲ್ಲಿ ಒಂದು 10% ಬದಲಿಗೆ 15% ನೀವು ವೇಟೇಜ್ ಕೊಟ್ಟರು ಓಕೆ. ಅದೇ ನೀವು ಇನ್ನೊಂದು ಸ್ಟಾಕ್ ಅಲ್ಲಿ ಯಾವ್ದೋ ಇನ್ವೆಸ್ಟ್ ಮಾಡಿದಿರಿ, ಫಾರ್ ಎಕ್ಸಾಂಪಲ್ ಎಲ್ಲರ ಫೇವರೇಟ್ ಸುಜ್ಲಾನ್ ಎನರ್ಜಿ. ಸೊ ಇಂತಹ ಕಡೆ ಖಂಡಿತ ನಾವು ವೆಯ್ಟೇಜ್ ಅನ್ನ ಜಾಸ್ತಿ ಮಾಡಕ್ ಹೋಗ್ಬಾರ್ದು. ಫಂಡಮೆಂಟಲಿ ಸ್ಟ್ರಾಂಗ್ ಎಲ್ಲಿದೆಯೋ, ಎಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆಯೋ ಅಂತಹ ಕಡೆ ಬೇಕಾದ್ರೆ 5-10% ವೆಯ್ಟೇಜ್ ಜಾಸ್ತಿ ಮಾಡಿದ್ರೆ ಓಕೆ, ಯಾಕಂದ್ರೆ ಅಲ್ಲಿ ರಿಸ್ಕ್ ಕಡಿಮೆ ಇರುತ್ತೆ. ಅದೇ ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾವು ಮಾಡ್ತೀವಿ ಅಂತಂದ್ರೆ ಅದು ನಮ್ಮ ಮೈ ಮೇಲೆ ನಾವೇ ಕಲ್ಬಂಡೆ ಎಳ್ಕೊಂಡಂಗೆ. ಹಾಗಾಗಿ ಈ ರೀತಿ ಅಲೋಕೇಶನ್ ಅನ್ನ ನಾವು ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ. ಸೊ ಇನ್ ಕೇಸ್ ಕೆಲವು ಸಲ ಇನ್ನು ಕೆಲವರ ಪ್ರಶ್ನೆ ಇರುತ್ತೆ, ನನ್ನ ಪೋರ್ಟ್ಫೋಲಿಯೋ 1 ಲಕ್ಷ ಇರೋದು, ಸೊ ನಾನು ಏನ್ ಮಾಡ್ಬೇಕು ಅಂತ. ಅವಾಗ್ಲೂ ಅಷ್ಟೇ, ಒಂದು ಸ್ಟಾಕ್ ಅಲ್ಲಿ 10% ಅಂದ್ರೆ 10,000. ನಿಮ್ಮ ರಿಸ್ಕ್ಗೆ ತಕ್ಕಂತೆ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಕೊಂಡು ಹೋಗ್ಬೇಕು. ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ ಬರೀ 1 ಲಕ್ಷ ಅಂತ ಅಂದ್ರೆ ಸೊ ನೀವು ಜಾಸ್ತಿ ರಿಸ್ಕ್ ತಗೊಳ್ಬಾರ್ದು. ಆದ್ರೆ ಅಲ್ಪ ಸ್ವಲ್ಪ ಮಾಡಿಫಿಕೇಶನ್ಸ್ ಓಕೆ, ಸಣ್ಣ ಪುಟ್ಟದಾಗಿ, ಬಟ್ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ನಾನೇನ್ ಹೇಳಿದೆ, ಈಗ ಟೈಟನ್ ಒಂದು ಲೋ ರಿಸ್ಕ್ ಸ್ಟಾಕ್, ರಿಟರ್ನ್ಸ್ ಕೂಡ ಕಡಿಮೆ ಇರುತ್ತೆ compare to small cap, micro cap stock ಗಳಿಗೆ ಹೋಲಿಸಿದಾಗ. ಅದೇ micro cap, small cap stock ಗಳು ಕ್ರಾಶ್ ಆದ್ರೆ 50, 60, 70% ಬೇಕಾದ್ರೂ ಕ್ರಾಶ್ ಆಗ್ಬೋದು. ಆದ್ರೆ ಟೈಟನ್ 70% ಕ್ರಾಶ್ ಆದ್ರೆ ಜನ ಓಡೋಡ್ ಬರ್ತಾರೆ ತಗೊಳಕ್ಕೆ, ಕ್ರಾಶ್ ಆಗಕ್ ಬಿಡೋದೇ ಇಲ್ಲ. ಸೊ ಇಷ್ಟೇ ಡಿಫರೆನ್ಸ್. ಸೊ ನೀವು 10%ಗಿಂತ ಜಾಸ್ತಿ ಅಲೋಕೇಟ್ ಮಾಡ್ತೀರಿ ಅಂತಂದ್ರೆ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಬ್ಲೂ ಚಿಪ್ ಕಂಪನಿ ಆಗಿದ್ರೆ better. Small cap, micro cap ಅಲ್ಲಿ ಅದಕ್ಕಿಂತ ಜಾಸ್ತಿ ಅಲೋಕೇಶನ್ ಮಾಡೋದು ಅಷ್ಟು ಒಳ್ಳೇದಲ್ಲ. ತುಂಬಾ ಜನ ಪೆನ್ನಿ ಸ್ಟಾಕ್ ಗಳಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ, ಅದಂತೂ ಡೇಂಜರಸ್ ಮೂವ್. ಅಂತಹ ತಪ್ಪನ್ನ ಮಾಡಬೇಡಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ನಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂನ 1 or 2% ಅಷ್ಟೇ ಅಲೋಕೇಶನ್ ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ರೆ ಡೇಂಜರಸ್ ಅಂತಾನೆ ಹೇಳ್ಬೋದು. ಓವರ್ ಆಲ್ ಹೇಳ್ಬೇಕಂತಂದ್ರೆ 10% ಈಚ್ ಸ್ಟಾಕ್ ಅಲೋಕೇಶನ್ ಇರಲಿ. ಸೊ ಅದಕ್ಕಿಂತ ಜಾಸ್ತಿ ಮಾಡಬೇಕು ಅಂದ್ರೆ ಆ ಕಂಪನಿ ತುಂಬಾನೇ ಫಂಡಮೆಂಟಲಿ ಸ್ಟ್ರಾಂಗ್ ಇರಬೇಕು, ಆ ಕಂಪನಿಯಲ್ಲಿ ಗ್ರೋತ್ ಅವಕಾಶ ಕೂಡ ಇರಬೇಕು. ನಾನು ಒಂದು ಎಕ್ಸಾಂಪಲ್ ಕೊಟ್ಟೆ ಟೈಟನ್ ತರ, ಆ ರೀತಿ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಇನ್ನು ಪೆನ್ನಿ ಸ್ಟಾಕ್ ಗಳಲ್ಲಿ ಹಾಗೆ ರಿಸ್ಕ್ ಜಾಸ್ತಿ ಇರುವಂತಹ small cap, micro cap stock ಗಳಲ್ಲಿ ಖಂಡಿತ ಯಾವುದೇ ಕಾರಣಕ್ಕೂ ಮೋರ್ ದೆನ್ 10% ಅಲೋಕೇಶನ್ ಮಾಡಬೇಡಿ. ಹಾಗೆ ಇನ್ನೂ ಒಂದು ಪ್ರಶ್ನೆ ಬರುತ್ತೆ. ಫಾರ್ ಎಕ್ಸಾಂಪಲ್, ನಾನು ಯಾವುದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೆ, ಅದರಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ಬಿಟ್ಟು ಈಗ ಓವರ್ ಆಲ್ ರಿಟರ್ನ್ಸ್ ನ ಲೆಕ್ಕ ಹಾಕಿ ನೋಡಿದಾಗ ಮೋರ್ ದೆನ್ 10% ಇದೆ, ಅಂದ್ರೆ 20% ಆಗಿರ್ಬೋದು, 30% ಕೂಡ ಆಗಿರ್ಬೋದು. ಕೆಲವು ಸಲ ಹಿಂಗಾಗುತ್ತೆ, ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಬಿಟ್ಟು ನಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ 30% ಅದರಲ್ಲಿ ಅಲೋಕೇಶನ್ ಇದೆ ಆಫ್ಟರ್ ರಿಟರ್ನ್ಸ್ ಅಂತಂದಾಗ ಅಲ್ಲಿ ನೀವು ಒಂದಷ್ಟು ರೀ ಅಲೋಕೇಶನ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಒಂದು ಪರ್ಸನಲ್ ಒಪಿನಿಯನ್ ಹೇಳೋದಾದ್ರೆ, ಇನ್ಗೆ ನನಗೆ ಯಾವ್ದಾದ್ರು ಒಂದು ರಿಸ್ಕ್ ಇರುವಂತ ಸ್ಟಾಕ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಬಂದು ಮೋರ್ ದೆನ್ 10% ಆಗ್ಬಿಟ್ಟಿದೆ ಓವರ್ ಆಲ್ ಅಂತ ಏನಾದ್ರು ಅನ್ಸಿದ್ರೆ, ಅಂತ ಕಡೆ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನಿರುತ್ತೆ ಅಷ್ಟನ್ನ ತೆಗೆದು ಬೇರೆ ಕಡೆ, ಅಂದ್ರೆ ಬೇರೆ ಒಳ್ಳೆ ಸ್ಟಾಕ್ ಅಲ್ಲಿ ಯಾವ್ದಾದ್ರು ಇದ್ರೆ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀನಿ. ನನ್ನ ಬೇಸಿಕ್ ಅಥವಾ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನಿತ್ತು ಆ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಅಷ್ಟನ್ನ, ಸೊ ಎಕ್ಸ್ಟ್ರಾ ಮಾರ್ಕೆಟ್ ಇಂದ ಬಂದಿರೋದನ್ನ ಅಲ್ಲೇ ಕೂಡ ಬಿಡ್ತೀನಿ. ಸೊ ಈ ರೀತಿ ಡಿಸಿಷನ್ ತಗೊಳ್ತೀನಿ. ಇಲ್ಲ ಆ ಕಂಪನಿ ಹೆಚ್ಚು ರಿಸ್ಕ್ ಇರೋ ಅಂತ ಕಂಪನಿ ಅಲ್ಲ ಅನ್ಸಿದ್ರೆ ಕಂಟಿನ್ಯೂ ಮಾಡ್ತೀನಿ, ನಾನು ಅದನ್ನ ಮುಟ್ಟಕ್ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ವಿನ್ನರ್ಸ್ ಅನ್ನ ಬಿಡಬೇಕು, ಲೂಸರ್ಸ್ ಅನ್ನ ತೆಗಿಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ವಿನ್ನರ್ಸ್ ಅನ್ನ ತೆಗೆದು ಲೂಸರ್ಸ್ ಅನ್ನ ಇಟ್ಕೊಳ್ತಾರೆ. ಅಂದ್ರೆ ಯಾವ್ದೋ ಒಂದು ಸ್ಟಾಕ್ ಲಾಭದಲ್ಲಿ ಓಡ್ತಾ ಇದೆ ಅಂತಂದ್ರೆ ಅದನ್ನ ಇಟ್ಕೊಳ್ಬೇಕು, ಲಾಸ್ ಅಲ್ಲಿರುವಂತ ಸ್ಟಾಕ್ ಅನ್ನ ಮಾರಬೇಕು. ತುಂಬಾ ಜನ ಮಿಸ್ಟೇಕ್ ಮಾಡೋದು ಲಾಸ್ ಅಲ್ಲಿರುವಂತ ಸ್ಟಾಕ್ ಅನ್ನ ಇಟ್ಕೊಂಡು ಲಾಭದಲ್ಲಿರುವಂತ ಸ್ಟಾಕ್ ಅನ್ನ ಮಾರ್ತಾರೆ. ಇದನ್ನ ಮಾಡಬಾರ್ದು. ಹಾಗಾಗಿ ನಾನು ಆ ರೀತಿ ಡಿಸಿಷನ್ ಕೂಡ ತಗೊಳ್ತೀನಿ. ರಿಸ್ಕ್ ಇಲ್ಲ, ಆ ಕಂಪನಿ ಒಳ್ಳೆ ಕಂಪನಿ ಅನ್ಸಿದ್ರೆ ಅಂತದನ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ನಾನು ಇನ್ವೆಸ್ಟ್ ಮಾಡಿದ ಮೇಲೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗಿದೆ. ಇನ್ ಕೇಸ್ ರಿಸ್ಕ್ ಇದೆ ಅನ್ಸಿದ್ರೆ ಅಲ್ಲಿಂದ ಮೂವ್ ಕೂಡ ಮಾಡ್ತೀನಿ. ಸೊ ನಂತರ ಎರಡನೇ ಪ್ರಶ್ನೆ, how many stocks should you own? ಅಂದ್ರೆ ನಾನು ಎಷ್ಟು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು, 5, 10, 15, 20, 25? ಇದ್ರ ಬಗ್ಗೆ ಕೂಡ ಹಲವು ಪ್ರಶ್ನೆಗಳು ಹಲವಾರು ಜನ ಕೇಳ್ತಾ ಇರ್ತೀರಿ. ಇದ್ರ ಬಗ್ಗೆ ಈ ಹಿಂದೆ ನಾನು ಡೀಟೇಲ್ಡ್ ವಿಡಿಯೋ ಕೂಡ ಮಾಡಿದ್ದೀನಿ. ಇಲ್ಲಿ ಇಂಪಾರ್ಟೆಂಟ್ ಅಂತಂದ್ರೆ ನೀವೇನಾದ್ರೂ ಬಿಗಿನರ್ ಆಗಿದ್ರೆ, ಅಂದ್ರೆ ಹೊಸಬ್ರಾಗಿದ್ರೆ ಸ್ಟಾಕ್ ಮಾರ್ಕೆಟ್ಗೆ, ಸೊ ನೀವು ನನ್ನ ಪ್ರಕಾರ 10ರಿಂದ 15 ಷೇರುಗಳಿಗೆ ಲಿಮಿಟ್ ಮಾಡ್ಕೊಳ್ಳೋದು ಬೆಟರು ನಿಮ್ಮ ಪೋರ್ಟ್ಫೋಲಿಯೋನ. ಯಾಕಂದ್ರೆ 30-40 ಷೇರುಗಳನ್ನ ತಗೊಂಡ್ರೆ ಅವುಗಳನ್ನ ಟ್ರ್ಯಾಕ್ ಮಾಡೋದು ನಿಮಗೆ ಕಷ್ಟ ಆಗುತ್ತೆ.
ಬಿಗಿನಿಂಗ್ ಅಲ್ಲಿ. 10, 15 ಅಥವಾ 20, ಮ್ಯಾಕ್ಸಿಮಮ್ 20 ಶೇರ್ಗಳಿಗೆ ಲಿಮಿಟ್ ಮಾಡ್ಕೊಳ್ಳಿ. ಅಥವಾ 10 ಶೇರ್ಗಳಿಗೆ ಲಿಮಿಟ್ ಮಾಡ್ಕೊಂಡ್ರು ಕೂಡ ಒಳ್ಳೇದೇ, ಅದರಲ್ಲೇನು ತಪ್ಪಿಲ್ಲ, ಅದು ಕೂಡ ಒಳ್ಳೆ ಡಿಸಿಷನ್ ಆಗುತ್ತೆ. ಬಟ್ ಇನ್ ಕೇಸ್ ನಿಮಗೆ ಇನ್ನೂ ಒಂದಷ್ಟು ಬೇಕು ಅಂತಂದ್ರೆ ಒಂದು 20 ಶೇರ್ಗಳಿಗೆ ಮ್ಯಾಕ್ಸಿಮಮ್ ಲಿಮಿಟ್ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ. ಬಟ್ ನೀವು ಆ ಕಂಪನಿಗಳನ್ನ ಟ್ರ್ಯಾಕ್ ಮಾಡಬೇಕು, ಅಂದ್ರೆ ಆ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬೇಕು, ಜೊತೆಗೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನು ನೋಡಬೇಕು, ಆನ್ಯುವಲ್ ರಿಪೋರ್ಟ್ಗಳು ಬಂದಾಗ ಅದನ್ನ ಓದ್ಕೊಳ್ಬೇಕು, ಆಗಾಗ ಮ್ಯಾನೇಜ್ಮೆಂಟ್ ಏನಾದರೂ ಅಪ್ಡೇಟ್ ಗಳನ್ನ ಕೊಡ್ತಿದ್ರೆ ಅದನ್ನ ತಿಳ್ಕೊಳ್ಬೇಕು, ನಂತರ ಕಂಪನಿ ಹೇಗೆ ಪರ್ಫಾರ್ಮ್ ಮಾಡಬಹುದು ಅನ್ನೋದನ್ನ ಇವೆಲ್ಲ ನೋಡೋ ಮೂಲಕ ತಿಳ್ಕೊಳ್ಬಹುದು. ಸೊ ಇದನ್ನ ಮಾಡಬೇಕು. ಇದು ಟ್ರ್ಯಾಕಿಂಗ್ ಅಂದ್ರೆ ಪ್ರತಿದಿನ ನೋಡ್ಬೇಕು ಅಂತ ಏನಲ್ಲ, ನೀವು ವಾರಕ್ಕೊಂದ್ಸಲ ನೋಡ್ಬೋದು, ತಿಂಗಳಿಗೆ ಒಂದ್ಸಲ ನೋಡ್ಬೋದು. ಬಟ್ ಕ್ವಾರ್ಟರ್ಲಿ ರಿಸಲ್ಟ್ ಬಂದಾಗ ಮಿಸ್ ಮಾಡದೆ ನೋಡ್ಬೇಕು. ಇದು ಎಲ್ರಿಗೂ ಕೂಡ, ಬಿಗಿನರ್ ಆಗಿರ್ಲಿ ಅಥವಾ ಎಕ್ಸ್ಪೀರಿಯನ್ಸ್ಡ್ ಆಗಿರ್ಲಿ, ಎಲ್ರಿಗೂ ಕೂಡ ಅನ್ವಯಿಸುತ್ತೆ. ಬಟ್ ಬಿಗಿನರ್ ಆಗಿದ್ರೆ 10 to 20 stocks ಒಳಗಡೆ ಇರಲಿ ನಿಮ್ಮ number of stocks. So once ನೀವು 3-4 ವರ್ಷ ಎಕ್ಸ್ಪೀರಿಯನ್ಸ್ ಆಯ್ತು ಅಂದ್ರೆ ನೀವು ಬೇಕಾದ್ರೆ ನಂತರ ಅದಕ್ಕಿಂತ ಜಾಸ್ತಿ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಗೊತ್ತಾಗುತ್ತೆ ನಿಮಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಮೂಲಕ. ಆದರೆ ನೀವು ಎಷ್ಟೇ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಇದಕ್ಕೆ ಯಾವುದೇ ರೀತಿಯ ತಂಬ್ ರೂಲ್ ಇಲ್ಲ ನೀವು ಎಷ್ಟೇ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ಬಟ್ ನೀವು ಕಂಪನಿಗಳನ್ನ ಟ್ರ್ಯಾಕ್ ಮಾಡೋಕೆ ಸಮಯ ಇದೆಯಾ ನಿಮ್ಮ ಹತ್ರ, ಅದು ಇಂಪಾರ್ಟೆಂಟ್ ಆಗುತ್ತೆ. ನಾನು 50 ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರು ಪರವಾಗಿಲ್ಲ, ನಾನು ಕಂಪನಿಗಳನ್ನ ಟ್ರ್ಯಾಕ್ ಮಾಡ್ತೀನಿ, ಆ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡ್ತೀನಿ, ಏನಾದ್ರೂ ಅಡ್ವೆನ್ಸ್ ಇದೆ ಅಂತಂದ್ರೆ ಅದನ್ನ ಅರ್ಥ ಮಾಡ್ಕೊಂಡು ಇಮಿಡಿಯೇಟ್ಲಿ ಏನ್ ಡಿಸಿಷನ್ ತಗೊಳ್ಬೇಕು ತಗೊಳ್ತೀನಿ, ಅಷ್ಟು ಜ್ಞಾನ ಅಂಡ್ ಕ್ಷಮತೆ ನನಗಿದೆ ಅಂತಂದ್ರೆ ಖಂಡಿತ ನೀವು 50 ಅಲ್ಲ 100 ಬೇಕಿದ್ರು ಇನ್ವೆಸ್ಟ್ ಮಾಡ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಇಗ್ನೋರ್ ಮಾಡಬಾರ್ದು. ಹಾಗಾಗಿ ನೀವು ಎಷ್ಟು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ಅದು ಯಾರು ಬರೆದಿಟ್ಟಿರುವಂತ ರೂಲ್ಸ್ ಅಲ್ಲ. ಸೊ ನೀವು ಮಾರ್ಕೆಟ್ಗೆ ಎಷ್ಟು ಸಮಯ ಕೊಡ್ತೀರಿ ಅದರ ಮೇಲೆ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಬಿಗಿನರ್ ಆಗಿದ್ರೆ ನಾನು ಅವಾಗಲೇ ಹೇಳ್ದಂಗೆ 10ರಿಂದ 20 ಸ್ಟಾಕ್ ಒಳಗಡೆ ಇರಲಿ. ನೀವು ಆಲ್ರೆಡಿ ಎಕ್ಸ್ಪೀರಿಯನ್ಸ್ಡ್ ಆಗಿದ್ರೆ 30-40 ಸ್ಟಾಕ್ ಇದ್ರೂ ಕೂಡ ಪರವಾಗಿಲ್ಲ, ಆರಾಮಾಗಿ ನೀವು ಮ್ಯಾನೇಜ್ ಮಾಡ್ತೀರಿ. ಅದನ್ನ ನಾನೇನು ಹೇಳ್ಬೇಕಾಗಿಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಬಟ್ ಸಾಧ್ಯವಾದಷ್ಟು ಕಡಿಮೆ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಇದ್ದಾಗ ಕಂಪನಿಗಳನ್ನ ಟ್ರ್ಯಾಕ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಕಂಪನಿಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಅದೊಂದು ಆಡೆಡ್ ಅಡ್ವಾಂಟೇಜ್ ಇರುತ್ತೆ ಕಡಿಮೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ನಾನು ಅರೌಂಡ್ 45ರಿಂದ 50 ಸ್ಟಾಕ್ಗಳಿದಾವೆ ನನ್ನ ಪೋರ್ಟ್ಫೋಲಿಯೋದಲ್ಲಿ, ಅಷ್ಟನ್ನು ಕೂಡ ನಾನು ಟ್ರ್ಯಾಕ್ ಮಾಡಲಿಕ್ಕೆ ಸಮರ್ಥನಿದ್ದೀನಿ. 10-20 ಸ್ಟಾಕ್ ಆಡ್ ಮಾಡಿದ್ರು ಕೂಡ ನಾನು ಮಾಡ್ತೇನೆ. ನಂತರ ಇದೆಲ್ಲ ಆದ್ಮೇಲೆ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿ. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿ, ಖಂಡಿತ ನಿಮಗೆ ಒಳ್ಳೆ ಲಾಭ ಆದಾಯ ಆಗುತ್ತೆ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಒಳ್ಳೆ ಕಂಪನಿಗಳಲ್ಲಿ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ನಾವು ಮಾಡಬೇಕಾಗಿರೋದಿಷ್ಟೇ, ಒಳ್ಳೆ ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ಗಳನ್ನ ಸೆಲೆಕ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದು. ಇದಿಷ್ಟು ಇಂಪಾರ್ಟೆಂಟ್ ಥಿಂಗ್ ಅನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಭ ನಮಗೆ ಸಿಕ್ಕೇ ಸಿಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮ್ಮ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಎಷ್ಟು ಸ್ಟಾಕ್ಗಳಿದಾವೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನ ಎಷ್ಟು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.